ಬನ್ನಿ ನಿರ್ದೇಶಕ. ಅಮ್ಮ, ಏನ್ ಮಿಸ್ಟರ್ ಜಬಿ?
ಪಕ್ಕ ಪಕ್ಕ
ಏನ್ ಬಿಡಪ್ಪ, ಚೆನ್ನಾಗಿದ್ಯಾ? ಹೇಗಿದೆ?
चल जाओ, चल जाओ रमन अंदर चल जाओ।
اللهم صل على سيدنا ومولانا محمد وعلى آله وصحبه وبارك وسلم. ربنا ظلمنا أنفسنا وإن لم تغفر لنا وترحمنا لنكونن من الخاسرين. رب اغفر وارحم وأنت خير الراحمين. يا أرحم الراحمين، يا أكرم الأكرمين، يا عليم بذات الصدور، إن الله على كل شيء قدير. إن الله يرزق من يشاء بغير حساب. इलाहुल आलमीन, हमने जो तेरे कलाम पाक की तिलावत की, इसको अपनी बारगाह में कबूल फरमा। या अल्लाह पाक, इसका सवाब सबसे पहले नबी करीम सल्लल्लाहु अलैहि वसल्लम को पहुंचा। या अल्लाह, इस कुरान की बरकत से इस दुकान के अंदर खैर व बरकत अता फरमा। या अल्लाह, जितने यहाँ जमा है सबको सेहत तंदुरुस्ती अता फरमा, सबको कामयाबी अता फरमा, पूरी पूरी दस्तगीरी फरमा, अंजाम बखैर फरमा। या रहीम रहम का मामला फरमा, या करीम करम का मामला फरमा, या सत्तार सत्तारी का मामला फरमा, या गफ्फार गफ्फारी का मामला फरमा। या अल्लाह पाक, इस दुकान के अंदर गिराक को मुतवज्जह फरमा। करीम सल्लल्लाहु अलैहि वसल्लम के सदक़े व तुफ़ैल कबूल फरमा। व सल्लल्लाहु तआला अला हबीबी मुहम्मद व आलिहि व सहबिही अजमाइन बिरहमतिका या अरहमर राहिमीन। वल्हम्दुलिल्लाह।
ಉತ್ಪನ್ನ ಮಾರುಕಟ್ಟೆ ಇನ್ನು ಪಾರ್ಲರ್ ಇದೆ. ಇವತ್ತು ಗೌರವಾನ್ವಿತ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶ್ಯಾಮೇಗೌಡರ ಅಧ್ಯಕ್ಷತೆಯಲ್ಲಿ, ಬಹುಶಃ ಅವರು ನಿರ್ದೇಶ ಆದ್ಮೇಲೆ ಫಸ್ಟ್ ಮಳ ಮೊದ ಮೊದಲ ಮಳಿಗೆ ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ, ಅವ್ರ ರೋಡಲ್ಲಿ ಹಾಕೊಂಡವ್ರೆ. ಇದ್ರ ಮಾಲೀಕರಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಒಡನಾಟಿಗಳಾಗಿರ್ತಕ್ಕಂಥ ನಮ್ಮ ಹೈದರ್ ಈ ಒಂದು ಮಾಲೀಕತ್ವದಲ್ಲಿ ಓಪನ್ ಆಗಿದೆ. ನನ್ನ ಜೊತೆ ಅಧಿಕಾರಿ ವರ್ಗದವರು, ನಮ್ಮ ಲಾಯರ್ ಅಲೀಂ ಖಾನ್ ಅವರು, ಲಾಯರ್ ಬಶೀರ್ ಸಾಹೇಬ್ರು, ನಮ್ಮ ಜಮೀರ್ ಅಣ್ಣರು ಹಾಗೂ ಜಹೀರ್ ಅಣ್ಣರು ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿರಣ್ಣವರು ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಮನಣ್ಣವರು, ನಮ್ಮ ಕೌನ್ಸಿಲರ್ ನಾಗೇಶ್ ಅವರು, ಕೌನ್ಸಿಲರ್ ರಘು ಅವರು, ಮಾಲೀಕರು ಆ, ಹೈದರ್ ಅವರು, ನಾವೆಲ್ಲ ಕಾಲು ನಾವೆಲ್ಲ ಸೇರಿ ಕೂಡ ಇವತ್ತೆಲ್ಲ ಅಮ್ಜದ್ ಬೈ, ಆ, ಹಂಗೆ ನಮ್ಮ ಯುವ ನಾಯಕರು, ಸೊ ನಮ್ಮ ತೋಶಿಫು, ನಮ್ಮೆಲ್ಲ ನಮ್ಮ ಕುಟುಂಬ, ಅವರು, ನಮ್ಮ ಕುಟುಂಬ ಸಾಕಷ್ಟು ದಿನಗಳಿಂದ ಒಂದೆಲ್ರಿಗೂ ಒಂದು ಮನಸ್ಸಲ್ಲಿ ಒಂದು ಇದಿತ್ತು. ಏನಂತಂದ್ರೆ, ಆ, ಹೈದರ್ ಒಂದು ಕತೆ ಹೇಳ್ಬೇಕಾದ್ರೆ ಟೂ ತೌಸಂಡ್ ಏಯ್ಟೀನ್ ಸೋತಿದ್ದಾದ್ಮೇಲೆ ನನಗೆ ಯಾರು ಟೌನಲ್ಲಿ ಅಂತ ಪರಿಚಯ ಇರಲಿಲ್ಲ.
ಇದು ಹೇಳಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಗ ಮೈನಾರಿಟಿಗೂ ನನಗೂ ಅಷ್ಟಷ್ಟೇ ಇತ್ತು, ಯಾರು ನನಗಂತ ಹೊಸದಾಗಿ ಬಂದಿರ್ತಕ್ಕಂಥ ಟಚ್ ಯಾರು ಇರ್ಲಿಲ್ಲ. ಆಗ ನನ್ನ ಕರ್ಕೊಂಡು ಹೋಗಿ ಇಡೀ ಕುಟುಂಬ ಸೇರಿಸಿ ಊಟ ಹಾಕಿ ನಾವು ಇದೀವಿ ಅಂತ ಧೈರ್ಯ ಕೊಟ್ಟು, ಆ ಸಂದರ್ಭಕ್ಕೆ ಆ, ಅದೃಷ್ಟ ಗೊತ್ತಿಲ್ಲ, ಆಗ ಎರಡು ಸರಿ ಕೂಡ ಕೌನ್ಸಿಲರ್ ಆಗಿಲ್ಲ. ಮತ್ತೆ ಎಲೆಕ್ಷನ್ ಆದ್ಮೇಲೆ ಒಬ್ಬನ ಮಾತು ಕೇಳ್ಕೊಂಡು ಒಂದು ದೂರ ಸಂಬಂಧ ಕಳ್ಕೊಂಡ್ರು. ಆ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ, ಇಡೀ ನಮ್ಮ ಕುಟುಂಬದ ಮಧ್ಯೆ ಒಂದು ತಂದಿಕ್ಬಿಟ್ಟ. ಅವತ್ತು ನನ್ನ ಜೊತೆ ತುಂಬಾ ಚೆನ್ನಾಗಿದ್ದ ಒಬ್ಬ, ಇವತ್ತು ಅವ್ನು ನನ್ನ ಜೊತೆ ಇಲ್ಲ. ಅವನೆಲ್ಲಿ ಇದ್ರು ಚೆನ್ನಾಗಿರ್ಬೇಕಂತ ಕೇಳ್ಕೊಂತೀನಿ. ಯಾಕಂದ್ರೆ ತಂದಿಕ್ಕೋ ವ್ಯಕ್ತಿ ಎಲ್ಲೂ ಚೆನ್ನಾಗಿರ್ಬೇಕಂತ ಕೇಳ್ತೀನಿ. ಯಾಕೆ ನನ್ನಿಂದ ಹೈಯೆಸ್ಟ್ ಅನುಕೂಲ ಪಡ್ಕೊಂಡು ಎಲ್ಲ ರೀತಿ ಮಾಡ್ಕೊಂಡು ಕೂಡ ಇವತ್ತು ನನ್ನ ಜೊತೆ ಇರ್ಲಿಲ್ಲ. ಬೇರೆಯವ್ರನ್ನೆಲ್ಲ ಆಚೆ ಹಾಕ್ಬಿಟ್ಟ ಆ ವ್ಯಕ್ತಿ, ಇವಾಗ ಬೇರೆ ಕಡೆ ಹೋಗಿ ಸೇರ್ಕೊಂಬಿಟ್ಟ. ಸೊ ಈ ಸಂದರ್ಭದಲ್ಲಿ ಎಲ್ಲ ನಿರ್ದೇಶ ಬಂದು ಈ ತರ ಮಳಿಗೆ ಓಪನ್ ಮಾಡಿ ಎಲ್ಲ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂತ ಟೌನ್ ಅಲ್ಲಿ ಇನ್ನೂ ಒಂದು ಐದಾರು ಪಾಯಿಂಟ್ ಹೇಳಿದ್ವಿ, ಐದಾರು ಪಾಯಿಂಟ್ ಹೇಳಿದ್ವಿ. ಐದಾರು ಪಾಯಿಂಟ್ಗಳಿಗೆ ಆದಷ್ಟು ಬೇಗ ಕಮಿಷನರ್ ಇದಕ್ಕೆ ದಾರಿ ಮಾಡ್ಕೊಡ್ತಾರೆ. ಇವರು ನಮ್ಮ ನಂದಿನಿಯವರು ಆಗ್ತಾರೆ, ಮಾಲೀಕತ್ವ ಬೇರೆಯವ್ರು ಕೊಡ್ತಾರೆ ಅಂತೇಳಿ ಇವತ್ತು ಒಳ್ಳೆ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿ ಹೈಟೆಕ್ ಆಗಿದೆ. ಎಲ್ಲಾ ಸಾರ್ವಜನಿಕರು ಕೂಡ ಆ, ನಂದಿನಿ ತುಪ್ಪವನ್ನು ಬಳಸಿ, ನಂದಿನಿ ಪ್ರಾಡಕ್ಟ್ ನ ಬಳಸಿ, ಕರ್ನಾಟಕವನ್ನು ಉಳಿಸಿ. ಕರ್ನಾಟಕ ಸರ್ಕಾರದ ಒಂದು ಭಾಗ ಆಗಿದೆ ಇದು. ಇದು ಬೇರೆ ಬೇರೆ ನಾವೆಲ್ಲ ಖಾಸಗಿ ಬದಲು ನಂದಿನಿನ ಬಳಸ್ಬೇಕಂತ, ಹಾಲು ಕೂಡ ನಂದಿನಿ ಬಳಸ್ಬೇಕು. ನಮ್ಮನೇಲಿ ತುಪ್ಪ ಎಲ್ಲ ಇದೇ ಬಳಸ್ತೀವಿ, ಎಲ್ಲ ಇದೇ ಬಳಸ್ತೀವಿ, ತುಂಬಾ ಚೆನ್ನಾಗಿದೆ. ಸೊ ಈ ಮಾಲೀಕತ್ವ ನಮ್ಮನ್ನ ಕರೆದು ನಮ್ಮನ್ನೆಲ್ಲ ಸಮ್ಮಿಲನ ನೀವು ಕೇಳಿದ್ರಿ, ಏನ್ ಏನ್ ಸರ್ ವಿಶೇಷ ಅಂತ ಕೇಳಿ, ಉದ್ಘಾಟನೆಕ್ಕಿಂತ ಹೆಚ್ಚಾಗಿ ನಮ್ಮ ಸಮ್ಮಿಲನ. ಯಾಕೆಂತಂದ್ರೆ ಒಂದು ವರ್ಷದಿಂದ ನಮ್ಮಿಬ್ಬರಿಗೂ ಮಾತುಕತೆ ಇರ್ಲಿಲ್ಲ ಕುಟುಂಬ ಜೊತೆ. ನಮ್ಮ ಸಮ್ಮಿಲನ ಅದು ಮತ್ತೆ ನಮ್ಮ ಕುಟುಂಬ ಬಂದು ನಾವು ಸೇರ್ಕೊಂಡಿರ್ತಕ್ಕಂಥ ಸಮ್ಮಿಲನ. ಸೊ ಆಗ್ಬೋದು, ಕೆಲವು ವಿಚಾರದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಅದು ಸರಿಪಡಿಸ್ಕೊಂಡು ಹೋಗೋದು ನಮ್ಮದ ಧರ್ಮ ಅಂತ ಹೇಳ್ಬೋದು. ಅದರಿಂದ ನಾವೆಲ್ಲ ಒಟ್ಟುಗೂಡಿ ಬಂದು ಇವತ್ತು ಇದ್ ಮಾಡ್ಕೊಂಡಿದೀವಿ. ಸೊ ಮುಂದಿನ ದಿವಸ ನೀವೇ ನೋಡ್ತೀರಿ, ಒಳ್ಳೇದಾಗುತ್ತೆ. ಒಳ್ಳೇದಾಗ ಲಕ್ಷಣ ಎಲ್ಲ ಕಾಣಿಸ್ತಾ ಇದೆ. ದೇವರು ಸಹ ಎಲ್ಲ ಕೂಡ ನಮ್ಗೆ ಒಳ್ಳೇದ್ ಮಾಡ್ತಾರಂತ ನಂಬಿಕೆ ನಮ್ಗಿದೆ ಅಂತ ಹೇಳ್ತೀವಿ.
ನಂದಿನಿ ಹಾಲಿನ ಕೇಂದ್ರ ಉದ್ಘಾಟನೆ ಒಂದು ಸಮಾರಂಭಕ್ಕೆ ಈ ಕ ಇದಕ್ಕೆ ಬಂದಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸಾಹೇಬ್ರೆ ಹಾಗೂ ಕೊಚಿಮೂಲ್ ನಿರ್ದೇಶಕರಾದಂತಹ ಶ್ಯಾಮೇಗೌಡ್ರೆ ಮತ್ತು ನಮ್ಮ ರಘುಪತಿ ರೆಡ್ಡನವರೇ, ಅಮಾನುಲ್ಲಾ ಅವರೇ, ನಮ್ಮ ಬಶೀರ್ ಸಾಹೇಬ್ರೆ, ಈಗ ರಘುರವರೇ, ಇಲ್ಲಿ ನೆರವೇರುವಂತಹ ನನ್ನ ಆತ್ಮೀಯ ಸ್ನೇಹಿತರೆ, ನಾನು ಮೊದಲನೇದಾಗಿ ಪ್ಲ್ಯಾನ್ ಇರಲಿಲ್ಲ ನನಗೆ ನಂದಿನಿ ಅನ್ನೋದು, ಆ ನಂದಿನಿ ಹಾಲಿನ ಕೇಂದ್ರ ಇಡಬೇಕಂತ ಒಂದು ಪ್ಲ್ಯಾನ್ ಇರಲಿಲ್ಲ. ನಮ್ಮ ಶ್ಯಾಮೇಗೌಡರು ನಿರ್ದೇಶಕ ಆದರು. ಅವ್ರು ಆಗಿದ್ದ ತಕ್ಷಣ ಒಂದು ಇದು ಬಂತು ಸ ನಮ್ಮ ನಾವು ಆತ್ಮೀಯವಾಗಿದ್ವು. ನಮ್ಮ ಶಾಸಕರು ಇರಲಿ, ರಘುಪತಿ ಅಣ್ಣ ಇರಲಿ, ಶ್ಯಾಮೇಗೌಡರು ಇರಲಿ, ನಾಗರಾಜ್ ಅಣ್ಣ ಅವ್ರು ಇರಲಿ, ಎಲ್ಲರೂ ನಾವು ಒಳ್ಳೆ ಇದರಿಂದ ಇದ್ವು. ಯಾರೋ ಶಾಸಕರು ಹೇಳಿದ್ರು ಅವಾಗಲೇ, ಯಾವ ಕಿಡ್ಗೇಡಿ ಒಂದು ಇದು ಮಾಡಿದ್ಕೋಸ್ಕರ ಸ್ವಲ್ಪ ದೂರ ಆಗಿದ್ವು.
ನಮ್ಮ ಶಾಮಣ್ಣ ಅವ್ರಿಗೆ ಹೇಳಿದ್ರೆ, ಅಣ್ಣ ಒಂದು ನಮಗೆ ನಂದಿನಿ ಕೇಂದ್ರ ಹಾಕ್ಸ್ಕೊಡಿ ಅಂದರೆ, ಬರ್ರಿ ನೀವು ಇಲ್ಲಿ ಕ್ಯಾಂಪ್ಗೆ ಬರ್ರಿ ಅಂದರು. ಅಲ್ಲಿ ಹೋಗಿದ ತಕ್ಷಣ ಒಂದು ಏಳೆಂಟು ದಿವಸದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಬಿಟ್ರು. ಆದಮೇಲೆ ನಿನ್ನೆ ಇಟ್ಕೊಳ್ಳೋಣ ಅಂದ್ಕೊಂಡಿದ್ವು. ಆಮೇಲೆ ಶಾಸಕರಿಗೆ ಫೋನ್ ತೆಗಿತಾರೋ ಇಲ್ವೋ ಅನ್ನೋದು ಡೌಟಿಂದ ಫೋನ್ ಮಾಡಿದೆ ನಾನು. ಶಾಸಕರು ಫೋನ್ ತೆಗೆದ್ರು, ತೆಗೆದು ನಾಳೆ ನಾಳೆದು ಇಟ್ಕೊಳ್ಳಿ ಅಂತ ಹೇಳಿದರು. ಸೊ ಅದೇ ರೀತಿ ನಾವು ನಮ್ಮ ಟೌನು ಕಾಂಗ್ರೆಸ್ ಇರು ಅಧ್ಯಕ್ಷರು ಅಮಾನುಲ್ಲಾ ಸಾಹೇಬ್ರಿಗೆ ಹೇಳಿದೆ ನಾನು, ನಮ್ಮ ಬಶೀರ್ ಸಾಹೇಬ್ರಿಗೂ ಹೇಳಿದೆ. ಅವ್ರ ಪಕ್ಷಾತೀತವಾಗಿ ನಮ್ಮ ಮೇಲೆ ಒಂದು ಪ್ರೀತಿ ಇಟ್ಕೊಂಡು, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಹಂಗೆ ಮಾಡ್ರಿ ನಾವು ಬರ್ತೀವಿ ಅಂತ ಹೇಳಿದರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಹ್ಞೂ
ಅವರು ಸಮೃದ್ಧಿ ಇಷ್ಟ ಬೀಳ್ತಾರೆ, ಶಾಸಕರು ಇಷ್ಟ ಬೀಳ್ತಾರೆ, ನಾವು ಸಪೋರ್ಟ್ ಮಾಡಿದ್ದೀವಿ.
ಇಲ್ಲಿ ತಾವೆಲ್ಲ ಎಲ್ಲ ತಾಲೂಕಿಗೆ ಇದು ಮಾಡ್ತಾ ಇರೋದು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಮುಂದೆನೂ ತಾವು ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವಾಸ ಮುಂದುವರಿಯುತ್ತೆ ಹೆಂಗೆ?
ನೀವು ಸಿಕ್ಕಾಪಟ್ಟೆ ಕ್ವಶನ್ಸ್ ಕೇಳ್ಬಿಡ್ರಿ, ನಮ್ಮ ವಿಶ್ವಾಸ.
ಏನು ಈ ಒಂದು ನಂದಿನಿ ಹಾಲಿನ ಉತ್ಪನ್ನಗಳ ಒಂದು ಮಳಿಗೆಯನ್ನು ಮೊಟ್ಟ ಮೊದಲಿಗೆ ನಾನು ಡೈರೆಕ್ಟರ್ ಆದಮೇಲೆ ನಮ್ಮ ಶಾಸಕರ ಒಂದು ಕೈಯಿಂದ ಇವತ್ತಿನ ದಿನ ಏನು ಓಪನಿಂಗ್ ಮಾಡಿದ್ದೀವಿ. ಇದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ನಡೀಲಿ, ನಮ್ಮ ಹೈದರ್ ಬೈಗೆ ಒಂದು ಒಳ್ಳೆಯ ರೀತಿಯಲ್ಲಿ ಲಾಭ ಸಿಗಲಿ, ಹೆಚ್ಚಿಗೆ ಒಳ್ಳೆಯ ವ್ಯಾಪಾರ ನಡೀಲಿ. ಯಾಕಂದರೆ ಅದನ್ನು ಅದರ ಉತ್ಪನ್ನಗಳು ತಿಂದ ಮೇಲೇ ಗೊತ್ತಾಗೋದು ಜನಕ್ಕೆ ಅದು ಹೆಂಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಈಗ ಗೊತ್ತಾಗಲ್ಲ. ಏನು ಈ ಸಂದರ್ಭದಲ್ಲಿ ನಮ್ಮ ಶಾಸಕರು, ನಮ್ಮ ರಘುಪತಿ ರೆಡ್ಡಿಯವರು, ನಮ್ಮ ಅಮಾನುಲ್ಲಣ್ಣವರು, ನಮ್ಮ ಜಹೀರ್ ಬೈ, ನಮ್ಮ ಲಾಯರ್ ಬಹಿ ಬಶೀರ್ ಬೈ, ನಮ್ಮ ಲಾಯರ್ ಅಲೀಂ ಬೈ ಕಾಲು, ಮತ್ತು ನಮ್ಮ ಅಧಿಕಾರಿ ವರ್ಗದವರು, ನಮ್ಮ ಡಿ ಎಮ್ ಅವರು, ನಮ್ಮ ನಂದಿನಿ, ನಮ್ಮ ಗೌಡ್ರು, ನಂಜುಂಡಗೌಡರು ಪಾಪ ಅವ್ರು ಹೆಂಗೆ ಅಂತಂದರೆ, ಅಣ್ಣ ಇವತ್ತು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅಂತಂದರೆ ಬೆಳಿಗ್ಗೆನೇ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರು ಏನು ಬೇಕೋ ಅದನ್ನು ಈಗ ಮುಳಬಾಗಿಲು ಸುಮಾರು ಒಂದು ಒಂದು ಐದಾರು ಈಗ ಈಗಾಗಲೇ ಅರ್ಜಿಗಳನ್ನು ಹಾಕಿದ್ದಾರೆ. ಅದನ್ನು ಇನ್ಸ್ಪೆಕ್ಷನ್ ಆಲ್ರೆಡಿ ಮಾಡಾಕಿ ಮಾಡಿದ್ದಾರೆ, ಕೆಲವನ್ನ ಮಾಡೋದಿದೆ. ನಮ್ಮ ಅಧ್ಯಕ್ಷರು, ನಮ್ಮ ಸೀನಿಯರ್ ನಿರ್ದೇಶಕರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅವರ ಒಂದು ಆದೇಶ, ನಮ್ಮ ಶಾಸಕರು ಮತ್ತು ಅಧ್ಯಕ್ಷರ ಆದೇಶದ ಮೇರೆಗೆ ಏನು ಇವತ್ತಿನ ದಿನ ಈ ಒಂದು ಮಳಿಗೆಯನ್ನು ಓಪನ್ ಮಾಡಿದ್ವಿ. ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಈ ಒಂದು ಮಳಿಗೆಗಳನ್ನು ಓಪನ್ ಮಾಡಿ, ಏನು ಇಲ್ಲಿ ಎಷ್ಟು ವ್ಯಾಪಾರ ಆಗುತ್ತೋ ಅಷ್ಟೂ ರೈತರಿಗೆ ಅನುಕೂಲ, ರೈತರ ಒಂದು ಉತ್ಪನ್ನಗಳ ತೀ- ರೀತಿಯೇ ಇದು ಇವತ್ತಿನ ದಿನ ಮುಂದುವರಿಸ್ಕೊಂಡು ಹೋಗ್ತದೆ. ದಯವಿಟ್ಟು ಇದನ್ನು, ಯಾಕಂದರೆ ಈಗ ಗೊತ್ತಾಗಲ್ಲ, ನಾನು ಹೇಳಿದ್ನಲ್ಲ, ಇನ್ನು ಮುಂದೆ ನಮ್ಮ ಏರಿಯಾ, ನಮ್ಮ ಏನು ನಮ್ಮ ನೂಗಲ್ಬಂಡೆ ಏರಿಯಾ ಆಗಿರ್ಬೋದು, ಕುರುಪೇಟೆ, ಇದೆಲ್ಲ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು. ಯಾಕಂದರೆ ನಮ್ಮೆಲ್ಲ ಹತ್ತಿರ ಸಂಬಂಧಿಗಳೇ, ನಮ್ಮ ಅಕ್ಕಪಕ್ಕ ಹಳ್ಳಿಗಳ ಒಂದು ಸಂಬಂಧದವರು ಇರೋದು. ಅವರ ಒಂದು ಏನು ಇಲ್ಲಿನ ಒಂದು ವಾತಾವರಣ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ನಾವೇನು ಹೇಳಬೇಕಾದೇನಿಲ್ಲ, ಒಂದು ಒಳ್ಳೆಯ ವ್ಯಾಪಾರ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತನ್ನು ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಿಲ್ಲಿಸಿದ. ಜೈ ಹಿಂದ್, ಜೈ ಕರ್ನಾಟಕ.